ಆತ್ಮೀಯರೆಲ್ರಿಗೂ ನಮಸ್ಕಾರ. ಮತ್ತೊಂದು ಭಾನುವಾರ ಮತ್ತೊಂದು ಸಾಹಿತ್ಯದ ಕಾರ್ಯಕ್ರಮಕ್ಕೆ ತಮ್ಮೆಲ್ರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ದಿನ ಪ್ರಮುಖವಾಗಿ ನಾಳೆನೇ ವ್ಯಾಲೆಂಟೈನ್ಸ್ ಡೇ. ನೀವೆಲ್ಲರೂ ಕೂಡ ಭಾಳ ಪ್ರೀತಿಯನ್ನು ಹಂಚಿಕೊಳ್ಳುವ ಮನುಷ್ಯರಾಗಿ ಬದುಕೋಣ ಅನ್ನುವಂಥದ್ದನ್ನು ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊತೇನೆ. ನಮ್ಮ ಸುತ್ತಮುತ್ತ ಭಾಳಷ್ಟು ಘಟನೆಗಳು ನಡೀತಾ ಇದ್ದಾವೆ. ಅವೆಲ್ಲವಕ್ಕೂ ಬೇರೆ ಬೇರೆ ರೀತಿಯ ರಿಯಾಕ್ಷನ್ಗಳು ಬರ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಮನುಷ್ಯತ್ವ, ಮಾನವೀಯತೆ ಅನ್ನುವಂಥದ್ದನ್ನು ನಾವು ಕಳ್ಕೋಬಾರ್ದು ಅನ್ನುವಂತಹ ಎಚ್ಚರಿಕೆ ನಮ್ಮಲ್ಲೇ ಇರಬೇಕಾದಂತಹ ಸ್ಥಿತಿಯಲ್ಲಿ ಇವತ್ತು ನಾವು ಬದುಕಬೇಕಾಗಿದೆ. ಅದರಲ್ಲೂ ಈ ಸೋಷಲ್ ಮೀಡಿಯಾ ನಮ್ಮನ್ನು ಬೇರೆ ಬೇರೆ ದಿಕ್ಕಿಗೆ ಎಳ್ಕೊಂಡು ಹೋಗುತ್ತೆ. ಬೇರೆ ಬೇರೆ ರೀತಿಯಲ್ಲಿ ನಮ್ಮನ್ನು ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ರೊಚ್ಚಿಗೆಬ್ಬಿಸುತ್ತೆ, ಕತ್ತರಿಸಿ ತುಂಡಾಗುವಂತೆ ಮಾಡುತ್ತೆ, ಮನುಷ್ಯ ಮನುಷ್ಯನ ಮಧ್ಯೆ ಗೋಡೆಯನ್ನು ಎತ್ತರಿಸುತ್ತೆ. ಈ ಸಂದರ್ಭದಲ್ಲಿ ನಾವು ಹೇಗಿರಬೇಕು, ಹೇಗೆ ಬದುಕಬೇಕು ಅನ್ನುವಂಥದ್ದನ್ನು ಭಾಳ ಎಚ್ಚರಿಕೆಯಿಂದ ನಮ್ಮ ನಡೆ ಮುಖ್ಯ ಆಗುತ್ತೆ. ನನ್ನ ಮಾತು, ನನ್ನ ಕೃತಿ, ನನ್ನ ಬಿಹೇವಿಯರ್ ಎಲ್ಲವೂ ಕೂಡ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ಒಂದು ಎ ಕೆ ರಾಮಾನುಜನ್ ಅನ್ನುವಂತಹ ಒಬ್ಬ ಮಹಾನ್ ಸಾಹಿತಿಯ, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಮೈಸೂರಿನಲ್ಲಿ ಹುಟ್ಟಿದಂತಹ, ಆನಂತರದಲ್ಲಿ ಇಡೀ ತಮ್ಮ ಜೀವನವನ್ನು ಶಿಕಾಗೋದಲ್ಲೇ ಕಳೆದಂತಹ, ಅಮೆರಿಕಾದಲ್ಲೇ ಕಳೆದಂತಹ ಎ ಕೆ ರಾಮಾನುಜಂ ಅವರ ಒಂದು ಕವಿತೆಯನ್ನು ನಾನಿಲ್ಲಿ ತಮಗೆ ಓದ್ತಾ ಇದ್ದೇನೆ. ಆ ಹಕ್ಕಿ ಬೇಕಾದರೆ ಅನ್ನುವಂಥದ್ದು ಕವಿತೆಯ ಶೀರ್ಷಿಕೆ. ಎ ಕೆ ರಾಮಾನುಜನ್ ಅವರು ಶಿಕಾಗೋದಲ್ಲಿ ಭಾಷಾ ಶಾಸ್ತ್ರಜ್ಞರಾಗಿ, ಜನಪದ ತಜ್ಞರಾಗಿ ಭಾಳಷ್ಟು ಕೆಲಸವನ್ನು ಮಾಡಿದಂತಹ ಒಬ್ಬ ಮಹಾನ್ ದೊಡ್ಡ ಸಾಹಿತಿ. ಅವರ ಕವಿತೆಗಳು ಹೊಕ್ಕುಳಲ್ಲಿ ಹೂವಿಲ್ಲ ಅನ್ನುವಂಥದ್ದು ಇರ್ಬೋದು ಮತ್ತು ಇತರೆ ಕವಿತೆಗಳು ಕೂಡ ಇದ್ದಾವೆ. ಅವರು ಒಂದು ಕಾದಂಬರಿ ಕೂಡ ಬರೀತಾರೆ, ಕುಂಟುಂಬಿಲ್ಲೆ ಅಂತೇಳಿ, ಮತ್ತೊಬ್ಬನ ಆತ್ಮಚರಿತ್ರೆ ಅನ್ನುವಂಥದ್ದನ್ನು ಬರೀತಾರೆ. ಕನ್ನಡ ಮತ್ತು ಇಂಗ್ಲೀಷಿನ ಮಧ್ಯೆ ಬಹಳ ದೊಡ್ಡ ಸೇತುವೆಯಾಗಿ ಕೆಲಸ ಮಾಡಿದಂಥವ್ರು ಎ ಕೆ ರಾಮಾನುಜನ್ ಅವರು. ಸ್ಪೀಕಿಂಗ್ ಆಫ್ ಶಿವ ಅವರ ಮಹತ್ವದ ಕೃತಿ. ಅದರ ಜೊತೆಗೆ ವಚನಗಳನ್ನು ಇಂಗ್ಲೀಷಿಗೆ ಭಾಷಾಂತರ ಅನುವಾದವನ್ನು ಮಾಡಿದಂಥವ್ರು. ಸಂಸ್ಕಾರ ಅನ್ನುವಂತಹ ಕಾದಂಬರಿ ಕನ್ನಡದಲ್ಲಿ ಏನೆಲ್ಲ ಅಲೆಗಳನ್ನು ಎಬ್ಬಿಸ್ತು ಅಂತಹ ಕಾದಂಬರಿಯನ್ನು ಕೂಡ ಇಂಗ್ಲೀಷಿಗೆ ಕೊಟ್ಟಂಥವರು ಎ ಕೆ ರಾಮಾನುಜನ್ ಸರ್ ಅವರು. ಅವರ ಇಡೀ ಬದುಕು, ಅವರು ಎ ಕೆ ರಾಮಾನುಜನ್ ಸರು ಅಲ್ಲೇ ಉಳ್ಕೋತಾರೆ, ಅಮೆರಿಕಾದಲ್ಲೇ ಇರ್ತಾರೆ, ಅಮೆರಿಕಾದಲ್ಲೇ ಒಬ್ಬ ಮಹಿಳೆಯನ್ನು ಮದುವೆ ಆಗ್ತಾರೆ, ಅಲ್ಲೇ ತಮ್ಮ ಕೊನೆಯನ್ನು ಕೂಡ ಕಳೀತಾರೆ ಅನ್ನುವಂಥದ್ದು. ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ನಿಧನರಾಗ್ತಾರೆ. ಅವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಕೂಡ ಸಿಕ್ತು ಮತ್ತು ಮ್ಯಾಕರ್ಥರ್ ಫೆಲೋಶಿಪ್ ಕೂಡ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಸಿಕ್ಕಂಥದ್ದು. ಈ ಕವಿತೆ ಅವರದೇ ಬದುಕಿನ ಕವಿತೆ ಏನೋ ಅನ್ನುವ ರೀತಿಯಲ್ಲಿ ನಮಗೆ ಕಾಣಿಸ್ಕೋತಾ ಹೋಗುತ್ತೆ ಅನ್ನುವಂಥದ್ದು ಬಹಳ ಮುಖ್ಯ.
ಇದು ಒಂದು ಜನಪದ ಕಥೆಯನ್ನೇ ಕವಿತೆಯಾಗಿ ಕಟ್ಟಿರುವಂಥದ್ದು ಕೂಡ ವಿಶೇಷ. ಮಂಗೋಲಿಯಾದಲ್ಲಿ ಒಬ್ಬ ರಾಜ ಇದ್ದನಂತಲ್ಲ, ಮಂಗೋಲಿಯಾದಲ್ಲಿ ಒಬ್ಬ ರಾಜ ಇದ್ದನಂತಲ್ಲ, ಅವನು ಯಾವುದೋ ದೂರ ದೇಶಕ್ಕೆ ಹೊಸ ಹಕ್ಕಿ ಹಾಡು ಕೇಳಿಸಿ ಆ ಹಾಡು ನನಗೇ ಬೇಕು ಎಂದು ಹಾಡಿಗೆಂದು ಹಕ್ಕಿ ಹಿಡಿದು ಗೂಡಿನಡಿ ರೆಂಬೆ ಹಕ್ಕಿಯ ಜೊತೆಗೆ ಗೂಡೆತ್ತಿ, ಗೂಡಿನಡೆ ರೆಂಬೆ, ರೆಂಬೆಗೆ ಕೊಂಬೆ, ಕೊಂಬೆಗೆ ಮರ, ಬೇರು ಸುತ್ತಿದ ಹೆಂಟೆ ಮಣ್ಣು, ಆ ಊರು, ಆ ನೀರು, ಹಿಂಗಾರು, ಆ ಪ್ರದೇಶ, ದೇಶ, ಇಡೀ ರಾಜ್ಯ ಎಲ್ಲ ಹೊತ್ತು ಹಾಕಬೇಕು ಎನ್ನಿಸಿ ಇದ್ದ ಬದ್ದ ಆನೆ ಕುದುರೆ ರಥ ಸೈನ್ಯ ಎಲ್ಲ ಕೂಡಿಸಿ ಇಡೀ ರಾಜ್ಯವನ್ನೆಲ್ಲ ಗೆದ್ದು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡು ಮನೆಗೆ ಹೋಗಲಿಲ್ಲ. ಇದು ಕವಿತೆ. ಮಂಗೋಲಿಯಾದಲ್ಲಿ ಒಬ್ಬ ರಾಜ ಇದ್ದನಂತಲ್ಲ. ನಾವೊಂದು ಕವಿತೆಯನ್ನು ಹೀಗೇ ಕೇಳ್ತಾ ಹೋಗುವಂಥದ್ದು, ಕಥೆಯನ್ನು, ಜನಪದ ಕಥೆಯನ್ನು. ಒಂದೂರಲ್ಲಿ ಒಬ್ಬ ರಾಜ ಇದ್ದಂತಲ್ಲ, ಅವನಿಗೆ ಮದುವೆ ಆಗಿತ್ತಂತಲ್ಲ, ಅವನಿಗಿಬ್ಬರು ಮಕ್ಕಳಿದ್ರಂತಲ್ಲ, ಹೀಗೆ ನಾವು ಕಥೆಯನ್ನು ಕೇಳುವಂಥದ್ದು. ಅಂಥದ್ದೇ ಒಂದು ಕಥೆಯನ್ನು ಇಡೀ ಕಾವ್ಯವೇ ಪ್ರತಿಮೆಯ ರೂಪದಲ್ಲಿ ಕಟ್ಟಿರುವಂತಹ ಒಂದು ದೊಡ್ಡ ಪ್ರಯತ್ನ ಇದು ಅನ್ನುವಂಥದ್ದಾದರೆ ತಪ್ಪಾಗಲಿಕ್ಕಿಲ್ಲ. ನವ್ಯ ಕಾಲಘಟ್ಟದ ಮಹತ್ವದ ಕವಿಯಾದಂತಹ ರಾಮಾನುಜನ್ ಇಲ್ಲಿ ಭಾಳ ಸಿಂಪಲ್ ವರ್ಡ್ಗಳನ್ನೇ, ಭಾಳ ಗೊತ್ತಿರುವ ಶಬ್ದಗಳನ್ನೇ ಕಟ್ಟುವ ಕೆಲಸ ಮಾಡ್ತಾರೆ ಅನ್ನುವಂಥದ್ದು ಭಾಳ ಮುಖ್ಯ. ಒಬ್ಬ ಕನ್ನಡದ ಮನುಷ್ಯ ಹೊರ ದೇಶದಲ್ಲಿ ಬದುಕುವಂತಹ ಒಂದು ಬದುಕನ್ನು ಕಂಡು ಕಂಡುಕೊಳ್ಳುವಂತಹ ಸಂದರ್ಭದಲ್ಲಿ ಅವನು ಹೇಗೆಲ್ಲ ತನ್ನ ಬದುಕನ್ನು ಕಂಡ್ಕೋತಾ ಹೋಗ್ತಾನೆ ಅನ್ನುವಂಥದ್ದು ಕೂಡ ಇಲ್ಲಿ ಎ ಕೆ ರಾಮಾನುಜನ್ ಅವರ ಒಂದು ಆಟೋಬಯೋಗ್ರಫಿಯ ಕವಿತೆ ಅಂತಂದ್ರೂ ತಪ್ಪಾಗಲಿಕ್ಕಿಲ್ಲ. ಅಂದರೆ ಈ ಕನ್ನಡದ ನಾಡಿನಲ್ಲಿ ಬದುಕಿರುವಂತಹ ಅನೇಕರು ಹೊಸ ಹೊರನಾಡ ಕನ್ನಡಿಗರ ಸಾಂಸ್ಕೃತಿಕ ಅಸ್ಮಿತೆ ಎಲ್ಲೋ ಕಳೆದು ಹೋಗ್ತಿದೆ ಅನ್ನುವಂತಹ ಒಂದು ವಿಷಾದವನ್ನು ಕೂಡ ಈ ಕವಿತೆ ಹೇಳ್ತಿದೆ ಏನೋ ಅನ್ನುವಂಥದ್ದು ನಮಗೆ ಗಮನಿಸ್ತಾ ಹೋಗ್ತವೆ. ಇದನ್ನು ಭಾಳಷ್ಟು ರೂಪಗಳಲ್ಲಿ ಹೇಳ್ತಾ ಹೋಗ್ತಾರೆ. ಒಂದು ಹಕ್ಕಿ ಅನ್ನುವಂಥದ್ದು ನಿಸರ್ಗ. ಅದನ್ನು ನಾವೇನಾದರೂ ನಿಸರ್ಗವನ್ನು ಮನುಷ್ಯ ತನ್ನ ಸ್ವಾರ್ಥಕ್ಕೆ ಕೈಗೊಂಬೆಯಾಗಿ ಮಾಡಿಕೊಂಡಿದ್ದೆ ಆದರೆ ಹೇಗೆ ಅವನು ನಾಶ ಆಗ್ತಾನೆ ಅನ್ನುವಂಥದ್ದನ್ನು ಕೂಡ ಈ ಕವಿತೆ ಹೇಳುತ್ತೆ ಅನ್ನುವಂಥದ್ದು ಒಂದು ರೀತಿಯಲ್ಲಾದರೆ, ಇನ್ನೊಂದು ರೀತಿಯಲ್ಲಿ ಇದು ಒಂದು ಜನಪದ ಕಥೆ. ನೋಡಿ, ಇಲ್ಲಿ ಮಂಗೋಲಿಯಾದಲ್ಲಿ ಒಬ್ಬ ರಾಜ ಇದ್ದನಂತಲ್ಲ, ಅವನು ಯಾವುದೋ ದೂರ ದೇಶಕ್ಕೆ ದಂಡೆತ್ತಿ ಹೋದಾಗ, ದಂಡೆತ್ತಿ ಅನ್ನೋ ಪದವನ್ನು ಇಲ್ಲಿ ಬಳಸ್ತಿದ್ದಾರೆ. ದಂಡೆತ್ತಿ ಹೋಗೋದು ಅಂದ್ರೇನು? ತನ್ನ ಎಲ್ಲ ಮೂಲವನ್ನು ಬಿಟ್ಟು ತಾನು ಎಲ್ಲವನ್ನೂ ಕಟ್ಕೊಂಡು ಬೇರೆ ದೇಶಕ್ಕೋ ಬೇರೆ ಊರಿಗೋ ಹೋಗಿ ಬದುಕುವಂಥದ್ದು.
ಬೇರೆ ರಾಜ್ಯಕ್ಕೂ ಕನ್ನಡವಲ್ಲದ ಇದರಲ್ಲಿ ಬದುಕುವಂಥದ್ದು. ಹಾಗೆ ಬದುಕುವಂತಹ ಸಂದರ್ಭದಲ್ಲಿ ಅವನು ತನ್ನದೆಲ್ಲವನ್ನೂ ಕಟ್ಕೊಂಡು ಹೋಗ್ತಾನೆ. ಅವನೊಂದು ರಾಜನಾಗೆ ನಾವಿಲ್ಲಿಯವರೆಲ್ಲ ನೋಡ್ತಾ ಇರ್ತಾರೆ, ಕನ್ನಡದ ಅಲ್ಲದೆ. ಈಗ ಅಮೆರಿಕಾದಲ್ಲಿರುವಂತಹ ರಾಮಾನುಜನ್ ಅವರನ್ನು ಹಾಗೇ ನೋಡ್ತಾ ಇರ್ತಾರೆ, ಎಲ್ಲಿಯೋನೋ ಅಯ್ಯೋ ಅಮೇರಿಕಾದಲ್ಲಿದ್ದಾನಂತಲ್ಲ ಅಂತಾನೆ ನೋಡ್ತಿರ್ತಾರೆ. ದೂರ ದೇಶಕ್ಕೆ ದಂಡೆತ್ತಿ ಹೋದಾಗ ಅಲ್ಲೊಂದು ಹೊಸ ಹಕ್ಕಿ ಹಾಡು ಕೇಳಿ ಅಲ್ಲಿ ಬೇಕಾದಷ್ಟು ಆಕರ್ಷಣೆಗಳು ಆಗ್ತಾ ಹೋಗ್ತವೆ. ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಹುಟ್ಟಿದಂತಹ ಒಬ್ಬ ಎ ಕೆ ರಾಮಾನುಜನ್ಗೆ ಈ ಭಾ ಕರ್ನಾಟಕ ಅಥವಾ ಈ ಭಾರತ ತೆರೆದುಕೊಳ್ಳೋದಕ್ಕಿಂತ ಭಾಳ ಬೇಗನೆ ಅಮೆರಿಕ ತೆರೆದುಕೊಂಡಿದ್ದು ಒಂದು ಆಕರ್ಷಣೆ ಆಗಿರ್ಬೋದು. ಅಂತಹ ಆಕರ್ಷಣೆಗಳಿಗೆ ಒಳಗಾಗ್ತಾ ಹೋಗುವಂಥದ್ದು ಅದು ಬರೀ ರಾಮಾನುಜಮ್ಮ ಅಷ್ಟೇ ಅಲ್ಲ, ಬೇರೆಯವರು ಕೂಡ ಆ ರೀತಿಯ ಆಕರ್ಷಣೆಗೆ ಒಳಗಾಗ್ತಾ ಹೋಗ್ತಾರೆ. ಇವತ್ತು ನಮ್ಮಲ್ಲಿರುವಂತಹ ಅನೇಕ ಮಕ್ಕಳುಗಳು ನಮ್ಮ ನನ್ನೂ ಸೇರಿಸಿ ವಿದೇಶದಲ್ಲಿ ಓದ್ತಾ ಇದ್ದಾರೆ ಅನ್ನುವಂಥದ್ದು. ನಮ್ಮ ಮಕ್ಕಳುಗಳು ವಿದೇಶದಲ್ಲಿ ಓದ್ತಾ ಇದ್ದಾರೆ ಅಂದಾಗ ಅವರೆಲ್ಲರೂ ಕೂಡ ಆ ವಿದೇಶದ ಮೋಹಕ್ಕೆ ಒಳಗಾಗಿ ಹೋದರು, ಅಲ್ಲಿಯ ಕರೆನ್ಸಿಗೆ ಮ ಮರಳಾಗಿ ಹೋದರು, ಅಥವಾ ಅಲ್ಲಿಗೆ ಸಿಗುವಂತಹ ಅನುಕೂಲಗಳಿಗೆ ಮರಳಾಗಿ ಹೋದರು. ಅನುಕೂಲಗಳ ಮುಂದೆ ಅನಾನುಕೂಲಗಳು ಏನೂ ಕಾಣಿಸ್ತಾ ಇರಲಿಲ್ಲ, ಅಥವಾ ಒಂದು ಆದರ್ಶಗಳು ಏನಿದ್ವೋ ಅವುಗಳು ಸಾಕಾರ ಆಗ್ತಿದ್ದಾವೆ ಅನ್ನುವಂಥದ್ದು, ಇವೆಲ್ಲವೂ ಕೂಡ ಬೇಕಾದಷ್ಟು ಆಕರ್ಷಣೆಗಳು. ಹಾಗಾಗಿ ಅಂತಹದ್ದನ್ನು ನೋಡ್ತಾ ನೋಡ್ತಾನೆ ಅದು ನನಗೆ ಬೇಕು ಅಂತೇಳಿ, ಆ ಹಾಡು ನನಗೆ ಬೇಕು ಅಂತೇಳಿ ಹಾಡಿಗೆಂದು ಹಕ್ಕಿ ಹಿಡಿದು ಹಕ್ಕಿಯ ಜೊತೆ ಗೂಡೆತ್ತಿ, ಅಂದರೆ ಅಲ್ಲೇ ಸಂಸಾರವನ್ನು ಕಟ್ಟುವಂಥದ್ದು, ಅದೆಲ್ಲವನ್ನು ನನ್ನದಾಗಿಸಿಕೊಳ್ಳುವಂಥದ್ದು. ಕೇವಲ ಗೂಡಿನಡಿಯ ರೆಂಬೆ ಅಷ್ಟೇ ಅಲ್ಲ, ರೆಂಬೆಯ ಕೊಂಬೆ ಮತ್ತು ಕೊಂಬೆಯ ಅಡಿ ಇರುವಂತಹ ಮರದಡಿ, ಅದರ ಸುತ್ತಿದ ಬೇರು, ಅಂದರೆ ತಾವೇ ಬೇರು ಬಿಡ್ತಾ ಹೋಗುವಂಥದ್ದು, ಅಲ್ಲಿಯವರೇ ಆಗ್ತಾ ಹೋಗುವಂಥದ್ದು, ಅವೆಲ್ಲವೂ ಕೂಡ. ಆ ಮತ್ತು ಆ ಊರು, ಆ ನೀರು, ಆ ಹಿಂಗಾರು, ಆ ಪ್ರದೇಶ, ಇಡೀ ದೇಶ, ಇಡೀ ರಾಜ್ಯ, ಇಡೀ ಎಲ್ಲವೂ ಕೂಡ ಎಲ್ಲ ಹೊತ್ತು ಹಾಕಬೇಕು ಎನಿಸಿ ಇದ್ದ ಬದ್ದ ಆನೆ ಕುದುರೆ ರಥ ಸೈನ್ಯ ಎಲ್ಲ ಕೂಡಿಸಿ ತನ್ನದ ತನ್ನವರಾಗೇ ಬದುಕುವಂಥದ್ದು. ಅಲ್ಪಸಂಖ್ಯಾತರ ಮಧ್ಯೆ, ಬಹುಸಂಖ್ಯಾತರ ಮಧ್ಯೆ ಅಲ್ಪಸಂಖ್ಯಾತ ತನ್ನ ನೆಲೆಯನ್ನು ಕಾಣಿಕೊಳ್ಳುವಂಥದ್ದು. ಹಾಗೆ ಕಾಣ್ತಾ ಹೋದಾಗ ತನ್ನದೆಲ್ಲವನ್ನು ಕೂಡಿಸಿಕೊಂಡು ತನ್ನ ಅಸ್ಮಿತೆಯನ್ನು ಕಾಪಾಡುವಂಥದ್ದು. ಅಂದರೆ ಹೊರನಾಡ ಕನ್ನಡಿಗ ಕಾಣಿಸಿಕೊಳ್ಳುವಂತಹ ಒಂದು ಸಾಂಸ್ಕೃತಿಕ ಅಸ್ಮಿತೆ ಅನ್ನುವಂಥದ್ದು ಇರ್ಬೋದು, ಮತ್ತು ಅವನು ಇಡೀ ತನ್ನ ಬದುಕನ್ನು ಕಟ್ಟಿಕೊಳ್ಳುವಂಥದ್ದಿರ್ಬೋದು. ಇವೆಲ್ಲವೂ ಕೂಡ ಅದೇ ನೆಲದಲ್ಲಿ ಅವನು ಬೇರು ಬಿಡ್ತಾ ಹೋಗ್ತಾನೆ. ಆದರೆ ಕಡೆಯಲ್ಲಿ ಒಂದು ವಿಷಾದವನ್ನು ಹೇಳ್ತಾರೆ, ಕಥೆಯ ಕಡೆಯಲ್ಲಿ ಆ ಒಂದು ಪ್ರತಿಮೆಯನ್ನು ಹೇಳ್ತಾರೆ. ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಳ್ತಾನೆ, ಆದರೆ ಅದೆಲ್ಲವನ್ನು ತನ್ನದಾಗಿಸಿಕೊಡ್ತಾನೆ, ಆದರೆ ಆತ ಮತ್ತೆ ಮನೆಗೆ ಹೋಗಲೇ ಇಲ್ಲ. ರಾಮಾನುಜನ್ ಇಲ್ಲಿಗೆ ಬರಲೇ ಇಲ್ಲ, ಅಲ್ಲೇ ತಮ್ಮ ಸಾವನ್ನು ಶಿಕಾಗೋದಲ್ಲೇ ಅವರು ಅಮೆರಿಕಾದಲ್ಲೇ ತ ಸಾವನ್ನಪ್ತಾರೆ. ಇವೆಲ್ಲವೂ ಕೂಡ ಅಂದರೆ ಇವತ್ತು ನಾವು ಭಾಳಷ್ಟು ಜನರು ತಮ್ಮ ಅಸ್ಮಿತೆಯನ್ನು ಹೊರನಾಡ ಕನ್ನಡಿಗರು ಅಲ್ಲಿದ್ದಾಗ ಇಲ್ಲಿಗೆ ಬಂದಾಗ ಅಯ್ಯೋ ಅಮೆರಿಕಾದಲ್ಲಿದ್ದೀರಿ, ಸ್ವೀಡನ್ನಲ್ಲಿದ್ದೀರಿ, ಆಸ್ಟ್ರೇಲಿಯಾದಲ್ಲಿದ್ದೀರಿ, ಆಸ್ಟ್ರೇಲಿಯಾದಿಂದ ಬಂದಿದ್ದಾರೆ ಅಂತ ಇಲ್ಲಿ ನೋಡ್ತಾರೆ ಹೊರತು ಅವರು ನಮ್ಮನೆಯವರು ಅಂತ ನಾವು ನೋಡೋದಿಲ್ಲ. ನಾವು ಇಲ್ಲಿಂದ ಹೋದಾಗಲೂ ಕೂಡ ಅವರನ್ನು ನಮ್ಮವರು ಅಂತ ನೋಡೋದಿಲ್ಲ, ಆಸ್ಟ್ರೇಲಿಯಾದಲ್ಲಿರೋರು ಅಂತೇಳಿ ನೋಡ್ತೇವೆ. ಅಂದರೆ ಆ ಅಸ್ಮಿತೆಯನ್ನು ಬೇಕು ಅಂತೇಳಿ ಹುಡುಕುವಂತಹ ಸಂದರ್ಭದೆಲ್ಲ ಅದು ಸಿಗದೇ ಹೋಗುವಂತಹ ಒಂದು ವಿಷಾದವನ್ನು ಈ ಕವಿತೆ ಹೇಳ್ತಾ ಹೋಗ್ತಾರೆ. ಮನೆಗೆ ಬಂದರೆ ಇಲ್ಲಿ ಅವರನ್ನು ಗೆಸ್ಟ್ ಥರನೇ ನೋಡ್ತಾ ಹೋಗುವಂಥದ್ದು, ಯಾಕೆಂದರೆ ಅವರು ನಮ್ಮ ಮನೆಯವರಲ್ಲ, ಭಾಳ ವರ್ಷ ಅಲ್ಲಿದ್ದಾರೆ ಅನ್ನೋ ಕಾರಣಕ್ಕೆ ಹಾಗೆ ನೋಡುವಂಥದ್ದು. ಮತ್ತು ಅವರು ಇಡೀ ತಮ್ಮ ಬದುಕನ್ನು ಅಲ್ಲಿ, ಸಾಮ್ರಾಜ್ಯವನ್ನು ಅಲ್ಲಿ ಸುಖ ದುಃಖ, ಅಲ್ಲಿಯ ಬೇರೆ ಬೇರೆತನ, ಅಥವಾ ಇವರು ಬಹುಸಂಖ್ಯಾತರ ಮಧ್ಯೆ ಅಲ್ಪಸಂಖ್ಯಾತರಾಗಿ ಅನುಭವಿಸುವ ಕಷ್ಟಗಳು, ಇವ್ಯಾವೂ ಕೂಡ ನಮಗಿಲ್ಲ ಅರ್ಥವೇ ಆಗೋದಿಲ್ಲ. ಅಲ್ಲಿದ್ದಾಗ ಅಲ್ಲಿ ಭಾಳ ಜೋರಾಗಿದ್ದಾನೆ, ಮಂಗೋಲಿಯಾದ ರಾಜ ಇದ್ದಂಗಿದ್ದಾನೆ ಅಂತೇಳಿ ನಾವು ಅನ್ಕೋತಾ ಇರ್ತೀವಿ. ಅವರ ಕಷ್ಟಗಳು ನಮ್ಗೆ ಅರ್ಥವೇ ಆಗೋದಿಲ್ಲ. ಅವೆಲ್ಲವನ್ನು ಗಳಿಸ್ತಾ ಗಳಿಸ್ತಾ ಕಡೆಗೆ ಇಲ್ಲಿಗೆ ಬರೋಣ ಅಂದರೂ ಕೂಡ ಇಲ್ಲಿ ಅವರ ಅಸ್ಮಿತೆಗಳೇ ಕಳೆದೋಗಿರುವಂಥದ್ದು. ತನ್ನ ಮನೆಗೆ ಬಂದರೆ ಮನೆಯಲ್ಲಿ ಯಾರೂ ಇರುವುದಿಲ್ಲ ಅನ್ನುವಂಥದ್ದು, ತನ್ನವರೆಲ್ಲರೂ ಕೂಡ ಅವನನ್ನು ವಿಚಿತ್ರವಾಗಿ ನೋಡುವಂಥದ್ದು, ವಿದೇಶಿಗನಾಗಿ ನೋಡುವಂಥದ್ದು, ಇವೆಲ್ಲವನ್ನೂ ಕೂಡ ಕವಿತೆ ಒಂದು ಪ್ರತಿಮೆಯ ರೂಪದಲ್ಲಿ ಧ್ವನಿಸ್ತಾ ಹೋಗುತ್ತೆ ಅನ್ನುವಂಥದ್ದು. ಮಂಗೋಲಿಯ ರಾಜ ಪೂರ್ತಿಯಾಗಿ ದೊಡ್ಡ ಪ್ರತಿಮೆಯಾಗಿ ಕಂಡ್ರೆ ಆ ಒಂದು ಹಕ್ಕಿ ಅದು ಸಣ್ಣ ಸಣ್ಣ ಪ್ರತಿಮೆಗಳಾಗಿ ನಮಗೆ ಕಾಣಿಸ್ತಾ ಹೋಗ್ತವೆ ಅನ್ನುವಂಥದ್ದು. ಅವೆಲ್ಲವೂ ಕೂಡ ಅಸ್ಮಿತೆಗಳನ್ನು ಕಳೆದುಕೊಂಡು ಬದುಕುವಂತಹ ಒಬ್ಬ ಮನುಷ್ಯ, ಅವನಿಗಲ್ಲಿ ಸುಖ ಇಲ್ಲ ಅಂತಲ್ಲ, ಅವನು ಕಂಡುಕೊಂಡಿರುವ ಸುಖವೇ ಬೇರೆ. ಆದರೆ ಅವನು ಈ ನೆಲಕ್ಕೆ ಬರದೇ ಹೋದಾಗ ಅಥವಾ ಈ ಮನೆಗೆ ಬರಲೇ ಆಗದೇ ಇಲ್ಲ ಅನ್ನುವಂತಹ ಸಂದರ್ಭ ಬಂದಾಗ ಅವನು ಹೇಗೆ ಒಂದು ತಾನು ಕಾಣದ ಬಿಳಿ ಬಿಳಿಮಲೆ ಸರ್ ಹೇಳ್ತಾ ಇರ್ತಾರೆ, ಒಂದು ಫ್ಲೋಟಿಂಗ್ ಐಲ್ಯಾಂಡ್ಗಳ ಥರ ಬದುಕುವಂಥದ್ದು. ಹೀಗೆ ಬದುಕುವಂತಹ ಅವರ ಬದುಕು ಎಷ್ಟು ತನ್ನ ನೆಲವನ್ನು ಕಾಣಿಸಿಕೊಳ್ಳಬೇಕು ಅನ್ನುವಂತಹ ಬದುಕನ್ನು ಹೇಳುತ್ತೆ ಅನ್ನುವಂಥದ್ದನ್ನು ಈ ಕವಿತೆ ಧ್ವನಿಸುತ್ತೆ. ಇದನ್ನು ಕೆಲವರು ಪ್ರಕೃತಿಗೂ ಕೂಡ ಅನ್ವಯಿಸಿ ಮಾತಾಡ್ತಾರೆ. ನನಗನ್ಸೋದು ಎ ಕೆ ರಾಮಾನುಜನ್ ಈ ಅರ್ಥದಲ್ಲಿಯೇ ಪದ್ಯವನ್ನು ಹೇಳಿದ್ದಾರೆ ಅಥವಾ ಗ್ರಹಿಸಿದ್ದಾರೆ ಈ ಕವಿತೆಯನ್ನು ಅಂತೇಳಿ ನನಗನ್ಸುತ್ತೆ. ಇದು ಬೇರೆ ಬೇರೆಯವರು ಬೇರೆ ಬೇರೆ ರೀತಿ ಕೂಡ ಗ್ರಹಿಸ್ಕೋಬಹುದು. ಅಂದರೆ ಹೊರನಾಡ ಕನ್ನಡಿಗರ ಕಷ್ಟ ಸುಖ ನೋವು ನಲಿವು ಇವೆಲ್ಲದರ ಒಂದು ವಿಷಾದವನ್ನು ಈ ಒಂದು ಕವಿತೆ ಧ್ವನಿಸುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ. ಹೊಕ್ಕುಳಲ್ಲಿ ಹೂವಿಲ್ಲ ಅನ್ನುವಂತಹ ಅವರ ಕವನ ಸಂಕಲನದಿಂದ ಈ ಕವಿತೆಯನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇದಿಷ್ಟು ವಿಸ್ತಾರವಾಗಿ ನಾನು ಯಾಕೆ ಹೇಳಿದೆ ಅಂದರೆ, ಭಾಳಷ್ಟು ಸಲ ಈ ಕವಿತೆ ನಾನು ಪ್ರತಿ ವಾರ ಓದ್ತಾ ಇರುವಾಗ, ಇತ್ತೀಚೆಗೆ ಓದ್ತಾ ಇರುವಂತಹ ಕವಿತೆಗಳನ್ನು, ಕಥೆಗಳನ್ನು ಯಾಕೆ ಇಷ್ಟೊಂದು ವಿಸ್ತಾರವಾಗಿ ನೀವು ಇದನ್ನು ಕೊಡ್ತಾ ಇದ್ದೀರಿ ವಿವರಣೆ ಅಂತ ಕೆಲವರು ಕೇಳ್ತಿದ್ದಾರೆ. ಬೇಕಾಗಿಲ್ಲ, ಕವಿತೆ ಓದಿ ಮುಗಿಸಿ ಅಂತೇಳಿ. ಆದರೆ ನಂದು ನಾನು ನಿಮ್ಮಲ್ಲೆಲ್ಲ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಈ ಕವಿತೆಗಳು ನ್ಯಾಷನಲ್ ಎಜುಕೇಷನ್ ಪಾಲಿಸಿಯ ಪ್ರಕಾರ ಬಂದಿರುವಂತಹ ಹೊಸ ಟೆಕ್ಸ್ಟು ಏನಿದೆ ಅದಕ್ಕೆ ಈ ಕವಿತೆ ಹಾಕಿದ್ದಾರೆ. ಹಾಗಾಗಿ ಇತ್ತೀಚೆಗೆ ಅವುಗಳನ್ನೇ ಓದ್ತಾ ಇದ್ದೀನಿ. ಇತ್ತೀಚೆಗೆ ನಿಮಗೆ ಗಮನಿಸಿದ್ದೀರಿ, ಬೇರೆ ಬೇರೆ ಕಾರಣಕ್ಕೆ ಕಾಲೇಜುಗಳು ಆನ್ಲೈನು ಕ್ಲಾಸಸ್ಸನ್ನು ಮಾಡಬೇಕಾದಂತಹ ಸ್ಥಿತಿಯಲ್ಲಿದ್ದೇವೆ. ವಿದ್ಯಾರ್ಥಿಗಳಿಗೆ ಸರಿಯಾಗಿ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನನಗೆ ಗೊತ್ತಿರುವಷ್ಟು ವಿಚಾರವನ್ನು ನಾನು ಯೂಟ್ಯೂಬಲ್ಲಿ ಬಿಟ್ಟರೆ ಒಂದಷ್ಟು ವಿದ್ಯಾರ್ಥಿಗಳಾದರೂ ಕಲಿತಾರೆ. ಇದನ್ನು ಸರಿಯಾಗಿ ಕೆಲವರಿಗೆ ಆಫ್ಲೈನ್ ಆನ್ಲೈನ್ ಕ್ಲಾಸುಗಳಲ್ಲಿ ಸರಿಯಾಗಿ ಕೇಳಿಸ್ತಾ ಇಲ್ಲ ಅನ್ನುವಂಥದ್ದು, ಮತ್ತು ಡಾಟಾ ಪ್ರಾಬ್ಲಮ್ಗಳು, ಏನೇನೋ ಕಾರಣಗಳಿಗಾಗಿ ಅವರು ಜಾಯ್ನ್ ಆಗ್ತಾ ಇಲ್ಲ ಅನ್ನುವಂಥದ್ದು, ಕೆಲವರು ಹಳ್ಳಿಗಳಿಗೆ ಹೋಗಿದ್ದಾರೆ ಅಲ್ಲಿ ವೈಫೈ ಸಿಗ್ತಾ ಇಲ್ಲ ಅನ್ನುವಂಥದ್ದು, ಈ ಎಲ್ಲ ಕಾರಣಗಳಿಗಾಗೂ ಈ ವಿಡಿಯೋದಲ್ಲಿ ಸ್ವಲ್ಪ ದೀರ್ಘವಾಗಿ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಅದಕ್ಕಾಗಿ ಯಾರೆಲ್ಲ ಇಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ಕವಿಗಳಿದ್ದಾರೆ, ವಿದ್ವಾಂಸರಿದ್ದಾರೆ, ಲೇಖಕರಿದ್ದಾರೆ, ಅವರೆಲ್ರಿಗೂ ಕೂಡ ಇದು ಗೊತ್ತಿರುವಂಥದ್ದೇ. ಆದರೆ ಇದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ, ಮತ್ತು ಯಾರೆಲ್ಲ ಸಾಹಿತ್ಯದ ವಿದ್ಯಾರ್ಥಿಗಳಲ್ಲ ಅವ್ರಿಗೂ ಕೂಡ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ದೀರ್ಘ ವಿವರಣೆ ಕೊಡ್ತಿದ್ದೀನಿ. ದಯವಿಟ್ಟು ಸಹಿಸಿ ಅಂತೇಳಿ ಕೂಡ ನಾನು ಕೇಳ್ಕೊತಾ ಇದ್ದೇನೆ. ಇದು ಈ ಹೊತ್ತಿನ ಕವಿತೆ. ತಾವೆಲ್ಲರೂ ಕೇಳಿದ್ದೀರಿ. ನಿಮ್ಮ ಅನಿಸಿಕೆಗಳನ್ನು ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನಮ್ಮ ಸಾಹಿತ್ಯದ ಸೇವೆ ದೋಣಿಯನ್ನು ಮುನ್ನಡೆಸಿ ಅಂತೇಳಿ ಕೇಳ್ಕೊತೇನೆ. ನಮಸ್ಕಾರ.